ದುಡ್ಡು ದುಡ್ಡು, ಅಯ್ಯೋ ಆ ದುಡ್ಡು ಅವನಜ್ಜಿ. ಇದೇ ವಿಡಿಯೋ ಎಕ್ಸಾಕ್ಟ್ಲಿ 2018ರಲ್ಲಿ ನಾನು ಯೂಟ್ಯೂಬ್ ವಿಡಿಯೋ ಮಾಡಬೇಕಾದ್ರೆ ನನಗವಾಗ ಅನ್ನಿಸ್ತಿದ್ದು, ನೋಡಿದವ್ರು ಏನು ಅನ್ಕೋತಾರೋ, ನನ್ನ ಬಗ್ಗೆ ಏನು ಮಾತಾಡ್ತಾರೋ, ನಮ್ಮ ಫ್ರೆಂಡ್ಸ್ಗಳೇನೇನು ಮಾತಾಡ್ಕೋತಾರೋ, ನಮ್ಮ ಸಂಬಂಧಿಕರುಗಳೇನೇನು ಮಾತಾಡ್ಕೋತಾರೋ, ಏನೇನು ಆಗುತ್ತೋ, ಯಾಕೆ ಬೇಕು ಇವೆಲ್ಲ, ಈ ಒಂದು ಮೆಂಟಾಲಿಟಿಲಿ ನಾನು 2018ರಲ್ಲಿ ವಿಡಿಯೋ ಮಾಡೋದಕ್ಕೆ ಶುರು ಮಾಡಿದ್ದು, ಆಯಿತಾ. ಅಟ್ ಪ್ರೆಸೆಂಟ್ ಇವಾಗ ನನ್ನ ಮೆಂಟಾಲಿಟಿ ಕಂಪ್ಲೀಟ್ಲಿ ಚೇಂಜ್ ಆಗಿದೆ. ಸೊ ನೀವು ಇವತ್ತಿಂದ ಶುರು ಮಾಡಿದ್ದೀರಾ ಅಥವಾ ಈ ವರ್ಷದಿಂದ ಶುರು ಮಾಡಿದ್ದೀರಾ ಅಥವಾ ರೀಸೆಂಟಾಗಿ ಶುರು ಮಾಡಿದ್ದೀರಾ ಅಂತಂದರೆ, ಸೊ ನಿಮ್ಮ ಮೈಂಡ್ಸೆಟ್ಟು ಕೂಡ ಹಾಗೆ ಇರುತ್ತೆ. ಯಾರೇನು ಅನ್ಕೋತಾರೋ, ಯಾರು ಹೆಂಗೆ ಮಾತಾಡ್ಕೋತಾರೋ, ಇದಕ್ಕಿಂತ ಹೆಚ್ಚಾಗಿ ಸೊ ಇಲ್ಲಿ ಆಲ್ರೆಡಿ ಯೂಟ್ಯೂಬಲ್ಲಿ ದೊಡ್ಡ ದೊಡ್ಡ ಯೂಟ್ಯೂಬರ್ಸ್ಗಳಿದ್ದಾರೆ, ನಾವು ಮಾಡಿದ್ರೆ ಡಮ್ಮಿ ಪೀಸ್ಗಳಾಗಿ ಹೋಗ್ತೀವಿ, ಅವ್ರ ರೇಂಜಿಗೆ ನಾವು ಮಾಡೋಕ್ಕಾಗಲ್ಲ. ಈ ಥರ ಒಂದು ಯೋಚನೆಗಳು ನಿಮ್ಮನ್ನು ತುಂಬ ಕಾಡ್ತಾ ಇರುತ್ತೆ. ನಿಮ್ಮ ಹೆಲ್ತು ಯಾವ ಥರ ಆಗ್ತಾ ಇರುತ್ತೆ ಯೂಟ್ಯೂಬಲ್ಲಿ ಇದ್ದೀರಾ ಅಂತಂದರೆ, ಹಿಂಗೋಗುತ್ತೆ ಹಿಂಗೆ ಬರುತ್ತೆ, ಹಿಂಗೆ ಹೋಗುತ್ತೆ ಹಿಂಗೆ ಬರುತ್ತೆ. ಸೊ ಹಾಗಾಗಿ ಇದು ಮ್ಯಾನೇಜ್ ಆಗಬೇಕು ಅಂತಂದರೆ, ಹಿಂಗೆ ಹೋಗೋದು ಹಿಂಗೆ ಬರೋದು ಮ್ಯಾನೇಜ್ ಆಗಬೇಕು ಅಂತಂದರೆ ವಿಡಿಯೋ ಫುಲ್ಲು ನೋಡಿ, ಯೂಟ್ಯೂಬಲ್ಲಿ ವೀಡಿಯೋಸ್ಗಳು ಮಾಡ್ತಾರೋರು ಎಲ್ಲರೂ ಕೂಡ ನೋಡಿ, ಆ್ಯಂಡ್ ಯೂಟ್ಯೂಬ್ ನೋಡೋರು ಕೂಡ ಈ ಒಂದು ವಿಡಿಯೋ ನೋಡಿ, ಏನೋ ಒಂದು ತಗೊಂಡು ಹೋಗ್ತೀರಾ, ಆಯಿತಾ? ಖಂಡಿತವಾಗ್ಲು ನೋಡಿ ಗೈಸ್, ನೀವು ನಂಬ್ತೀರಾ ಬಿಡ್ತೀರೋ, ಅಟ್ ಪ್ರೆಸೆಂಟ್ ಇವಾಗ ಲೈಫು ತುಂಬ ಚೆನ್ನಾಗಿದೆ, ಆಯಿತಾ. ಸೊ ಅದು ತುಂಬ ಚೆನ್ನಾಗಿದೆ ಅಂತ ನಾನು ಹೇಳ್ಕೊಳ್ತಾ ಇದ್ದೀನಿ ಅಂತಂದರೆ, ಸೊ ಅದು ನಾನು ಮಾಡ್ಕೊಂಡಿರೋದು, ಸೊ ನನ್ನ ಒಂದು ಶ್ರಮ, ಆಯಿತಾ. ಸೊ ಸಿಂಪಲ್, ನಾನು ಏನು ಯೋಚನೆ ಮಾಡಿದೆ ಅದನ್ನು ನಾನು ಮಾಡಿದೆ. ಸೊ ಹಾಗಾಗಿ ನನ್ನ ಲೈಫ್ ಇವಾಗ ತುಂಬ ಚೆನ್ನಾಗಿದೆ, ಆಯಿತಾ. ಸೊ ಕೆಲವರು ತುಂಬ ಚೆನ್ನಾಗಿಲ್ಲ ಅಂದರೂ ಕೂಡ ಚೆನ್ನಾಗಿದೆ ಅಂತ ಹೇಳ್ಕೊಳ್ತಾರೆ. ಯಾಕೆ ಅಂತಂದರೆ ಜನಗಳು ಏನು ಅನ್ಕೋತಾರೋ, ನೋಡಿದವ್ರು ಏನು ಅನ್ಕೋತಾರೋ ಅಂತ. ಬಟ್ ನಾನು ನಿಮ್ಗೆ ಓಪನ್ ಆಗಿ ಹೇಳ್ತಾ ಇರೋದು, ಸೊ ನನಗಂತೂ ರಿಯಲಿ ನನ್ನ ಇರೋ ಫ್ಯಾಕ್ಟನ್ನೇ ಹೇಳ್ತಾ ಇದ್ದೀನಿ, ನನ್ನ ಲೈಫ್ ತುಂಬ ಚೆನ್ನಾಗಿದೆ, ಆಯಿತಾ. ಸೊ ಜಗತ್ತು ನಿಮ್ಮನ್ನು ಹೆಂಗೆ ನೋಡುತ್ತೆ ನೀವು ಯೂಟ್ಯೂಬ್ ಮಾಡಬೇಕಾದ್ರೆ, ಏನೋ ಒಂದು ಮಾಡಬೇಕಾದ್ರೆ ಅಂತಂದರೆ, ಸೊ ನೀವು ಏನೂ ಅಲ್ಲ ಅಂತ ನೋಡುತ್ತೆ, ಅರ್ಥ ಆಯ್ತಾ. ಸೊ ಫಸ್ಟು ನಿಮ್ಗೆ ಏನು ವ್ಯಾಲ್ಯೂ ಸಿಗಲ್ಲ, ಅರ್ಥ ಆಯ್ತಾ. ಈಗ ಹಿಂಗೆ ಹುಟ್ಟಿದ ತಕ್ಷಣ ಕೆಲವರು ಚೆನ್ನಾಗಿ ಹುಡ್ತಾರೆ, ಕೆಲವರು ಸುಮಾರಾಗಿ ಹುಡ್ತಾರೆ, ಇನ್ನು ಕೆಲವರು ತುಂಬ ಏನೇನೋ ಕಳ್ಕೊಂಡು ಹುಡ್ತಾರೆ, ಆಯಿತಾ. ಕಣ್ಣಿರಲ್ಲ, ಕೈ ಇರಲ್ಲ, ಕಾಲಿರಲ್ಲ, ಏನೋ ಒಂದು ತೊಂದರೆಗಳು, ಡಿಮೆರಿಟ್ಸ್ಗಳು, ಏನೋ ಒಂದು ಇದರಿಂದ ಹುಟ್ಟುತ್ತಾರೆ. ಬಟ್ ಹುಟ್ಟಿದ ತಕ್ಷಣ ಜನಗಳೆಲ್ಲ ಹೆಂಗೆ ನೋಡ್ತಾರೆ, ಅವ್ರನ್ನ ಹೆಂಗೆ ಹೆಂಗೆ ನೋಡಬೇಕು ಅಂತ ಅವರವರೇ ಡಿಸೈಡ್ ಮಾಡ್ಕೊಬಿಡ್ತಾರೆ. ನೋಡಿ, ಚೆನ್ನಾಗಿರೋರ್ನ ಅವ್ರನ್ನ ಟ್ರೀಟ್ ಮಾಡೋ ರೀತಿನೇ ಬೇರೆ, ಚೆನ್ನಾಗಿಲ್ದಿರೋರ್ನ ಟ್ರೀಟ್ ಮಾಡೋ ರೀತಿನೇ ಬೇರೆ, ಅರ್ಥ ಆಯ್ತಾ. So end of the day ಅಲ್ಲಿಗೆ ಬರೋದು ಜನಗಳು, ಅರ್ಥ ಆಯ್ತಾ. ಸೊ ನೀವು ಹೆಂಗೆ ಚೆನ್ನಾಗಿದ್ದೀರಾ, ಸೊ ಅದ್ರ ಮೇಲೆ ನಿಮಗೆ ಮದುವೆ ಮಾಡೋದು, ಆಯಿತಾ. ಸೊ ಇದೇ ಕೊಡ್ತೀನಿ ಎಕ್ಸಾಂಪಲು. ನೋಡಿ, ನೀವು ಚೆನ್ನಾಗಿದ್ರೆ ಚೆನ್ನಾಗಿರೋ ಹುಡುಗಿ ಸಿಗ್ತಾಳೆ, ಸಿಂಪಲ್ ಅಲ್ವಾ, ಹುಡುಗಿ ಒಪ್ಕೋತಾಳೆ. ನೀವು ಚೆನ್ನಾಗಿಲ್ಲ ಅಂತಂದರೆ ಹುಡುಗಿ ಒಪ್ಕೋತಾಳ? ಒಪ್ಕೊಳ್ಳಲ್ಲ. ಆಯ್ತು, ಇನ್ ಕೇಸ್ ಹಂಗೆ ಒಪ್ಕೊಂಡ್ರೆ ಅವ್ರ ಮನೆಯವ್ರು ಒಪ್ಕೋತಾರ? ಒಪ್ಕೊಳ್ಳಲ್ಲ. ಹಾಗೆ ಈ ಜಗತ್ತೇನು ನೋಡುತ್ತೆ ಅಂತಂದರೆ, ನೀವು ಹೆಂಗಿದ್ದೀರಾ, ನೀವು ಚೆನ್ನಾಗಿದ್ದೀರಾ, ನಿಮ್ಮ ಹತ್ರ ದುಡ್ಡಿದೆಯಾ, ನೀವು ಆರಾಮಾಗಿದ್ದೀರಾ, ಇಷ್ಟೇ, ಆಯಿತಾ. ಸೊ ನಿಮ್ಮ ಒಳಗಡೆ ಹೆಂಗಿದೆ ಏನು ಇದ್ಯಾರು ಕೂಡ ಬಗ್ದು ನೋಡೋದಕ್ಕೆ ಇಷ್ಟಪಡಲ್ಲ. ಅದು ಮನೆ ಹಾಳಾಗೋಗ್ಲಿ, ಹೆಂಗಾದ್ರೂ ಆಗಲಿ, ಆಯಿತಾ. ಸೊ ನೆಕ್ಸ್ಟ್ ಫ್ಯೂಚರಲ್ಲಿ ಅದು ಹೆಂಗಾರ ನೀವು ಹ್ಯಾಂಡಲ್ ಮಾಡ್ಕೊಳ್ಳಿ ಅಥವಾ ಏನೋ ಒಂದು ಮಾಡ್ತಾರೆ. ಬಟ್ ನೀವು ನೋಡೋಕೆ ಚೆನ್ನಾಗಿರ್ಬೇಕು, ದುಡ್ಡಿರಬೇಕು, ಆರಾಮಾಗಿರ್ಬೇಕು. ಇಷ್ಟಿದ್ರೆ ಸೊ ನಿಮಗೆ ಹೆಂಗಿದ್ರು ಕೂಡ ನಿಮ್ಮನ್ನು ತಳ್ಳಿಬಿಡ್ತಾರೆ ಅಲ್ಲಿಗೆ, ಅರ್ಥ ಆಯ್ತಾ. ಸೊ ಜಗತ್ತು ಇದನ್ನು ನೋಡುತ್ತೆ, ಬಟ್ ನೀವು ಅದನ್ನು ನೋಡೋಕೆ ಹೋಗಬೇಡಿ.
ಅರ್ಥ ಆಯ್ತಾ? ಸೊ ನೋಡೋಕ್ಕೆಲ್ಲ ಚೆನ್ನಾಗಿರ್ತಾರೆ, ನೋಡೋದು ಗಿಡೋದು ದುಡ್ಡಿರೋದು ಇದೆಲ್ಲ ಮಾಡಿ ಬಂದಿರ್ತಾರೆ ಅವ್ರ ಫ್ಯಾಮಿಲಿಗಳು, ಅದನ್ನು ಕಂಟಿನ್ಯೂ ಮಾಡ್ಕೊಂಡು ಇವ್ರು ಕಷ್ಟಪಟ್ಟು ಮಾಡ್ತಾ ಇರ್ತಾರೆ. ಚೆನ್ನಾಗಿರೋದು ಗಿರೋದೆಲ್ಲ ಅವ್ರ ಅಪ್ಪ ಅಮ್ಮನಿಂದ ಬಂದಿರುತ್ತೆ. ಸೊ ಇದೆಲ್ಲ ಸೈಡ್ಗಿಟ್ಟು ಒಳ್ಳೆ ಹೃದಯ ಇದೆಯಾ, ಪ್ಯೂರ್ ಆಗಿದ್ದಾರಾ ಅನ್ನೋದು ಮೇಯ್ನಾಗಿ ನೋಡಬೇಕು. ಜಗತ್ತದು ನೋಡಲ್ಲ, ಅರ್ಥ ಆಯ್ತಾ? ಅದನ್ನ ನೋಡಲ್ಲ, ಬೇಡ, ನೋಡದೇ ಇದ್ದವ್ರು ಹಂಗೆ ಬಿಟ್ಬಿಡ್ಲಿ, ಅವ್ರು ಹಂಗೆ ಹಾಳಾಗೋಗ್ಲಿ. ಬಟ್ ನೀವು ಅದನ್ನು ನೋಡಿ, ಅರ್ಥ ಆಯ್ತಾ? ಸೊ ನಾನು ಹೇಳೋದೇನು ಅಂತಂದರೆ, ವೀಡಿಯೋ ನೋಡೋರಿಗೆ, ವೀಡಿಯೋ ಮಾಡೋರಿಗೆ ಪ್ರತಿಯೊಬ್ಬರಿಗೂ ಕೂಡ ಇದ್ಯಾವುದ್ರ ಬಗ್ಗೆನೂ ಕೂಡ ತಲೆ ಕೆಡಿಸ್ಕೊಬೇಡಿ. ನಿಮ್ಮ ಇಂಟೆನ್ಷನ್ಗಳು ಏನಿರುತ್ತೆ ಅದನ್ನು ನೀವು ಮಾಡ್ತಾ ಹೋಗಿ, ಆಯಿತಾ? ನೀವೇನು ಮಾಡಬೇಕು ಅದನ್ನು ನೀವು ಮಾಡ್ತಾ ಹೋಗಿ, ಕರೆಕ್ಟಾಗಿ ಮಾಡ್ತಾ ಹೋಗಿ, ಪರ್ಫೆಕ್ಟ್ ರೀತಿಯಲ್ಲಿ ನೀವು ಮಾಡ್ತಾ ಹೋಗಬೇಕು, ಆಯಿತಾ? ಸೊ ನಾನು ನನ್ನ ಏಜ್ಗೆ ನಾನು ಏನು ಅಚೀವ್ ಮಾಡಬೇಕು ಅದನ್ನು ನಾನು ಮಾಡಿದ್ದೀನಿ, ಆಯಿತಾ? ನನ್ನ ಏಜ್ ಹತ್ತತ್ರ ಇನ್ನು ಸ್ವಲ್ಪ ದೂರ ಇರೋರು ಅಥವಾ ನನ್ನ ಏಜ್ ದಾಟಿರೋರು ಅದನ್ನು ಮಾಡೋಕ್ಕಾಗಿಲ್ಲ, ಅದನ್ನು ನಾನು ಮಾಡಿದ್ದೀನಿ, ಆಯಿತಾ? ಆ ಪ್ರೌಡ್ ಫೀಲಿಂಗ್ ನನಗಿದೆ, ಆಯಿತಾ? ಇನ್ ಕೇಸ್ ನನ್ನ ಏಜಿಂದ ತುಂಬ ಹಿಂದೆ ಇರೋರು ಅವರು ನನ್ನ ಏಜಿಗೆ ಬಂದಾಗ ಏನು ದಬಾಕ್ತಾರೆ ಅಂತ ನಾನು ನೋಡ್ತೀನಿ, ಅರ್ಥ ಆಯ್ತಾ? ಸೊ ಇಲ್ಲಿ ಏನಾಗುತ್ತೆ ಅಂತಂದರೆ, ಏನೂ ಮಾಡಲ್ಲ, ಏನೂ ಇದು ಮಾಡಲ್ಲ, ಸುಮ್ಮನೆ ಮಾತಾಡ್ತಾರೆ, ಮಾತಾಡ್ಕೊಂಡು ಟೈಮ್ ಪಾಸ್ ಮಾಡ್ತಾರೆ. ನೋಡಿ, ಒಬ್ರನ್ನ ನೋಡಿ ಆಡ್ಕೊಳ್ಳೋದು, ನಗೋದು ಇದೆಲ್ಲ ಕಾಮನ್, ಅರ್ಥ ಆಯ್ತಾ? ಅದನ್ನು ಯಾರು ಬೇಕಾದ್ರೂ ಮಾಡ್ತಾರೆ, ರೋಡಲ್ಲಿರೋರು ಮಾಡ್ತಾರೆ, ಆಯಿತಾ? ಬಟ್ ಮಾಡಿದ್ಮೇಲೆ ಅದನ್ನು ಅನುಭವಿಸ್ತಾರೆ, ಆಯಿತಾ? ಸಿಂಪಲ್ಲು. ಸೊ ಹಾಗಾಗಿ ನಾನು ಹೇಳೋದೇನು ಅಂತಂದರೆ, ಸೊ ಯಾರನ್ನು ಇದೇನಂತೀರ ಡಿಗ್ರೇಡ್ ಮಾಡಬೇಡಿ, ಆಯಿತಾ? ಯಾರನ್ನು ಕೆಟ್ಟದಾಗ ನೋಡಬೇಡಿ, ಅರ್ಥ ಆಯ್ತಾ? ಸೊ ಇಲ್ಲಿ ಜಸ್ಟ್ ಯೂಟ್ಯೂಬರ್ಸ್ಗಳು ಅಥವಾ ಯೂಟ್ಯೂಬಲ್ಲಿ ವೀಡಿಯೋ ಮಾಡ್ತಾ ಇರ್ತಾರೆ, ಅವ್ರನ್ನೆಲ್ಲ ನೀವು ಅವ್ರಿಗೆಲ್ಲ ಬೆಲೆ ಕೊಡಬೇಕು, ರೆಸ್ಪೆಕ್ಟ್ ಕೊಡಬೇಕು. ಈಗ ಹಂಗೆ ಮಾಡಲ್ಲ, ಒಯ್ತಾರೆ ಕಮೆಂಟ್ ಹೊಡಿತಾರೆ, ಒಯ್ತಾರೆ ಕಮೆಂಟ್ ಹೊಡಿತಾರೆ, ಮಾಡೋ ಕೆಲಸ ಇಲ್ಲ, ವೀಡಿಯೋ ಮಾಡಿರ್ತಾರೆ ಇವರು, ಫ್ರೀಯಾಗಿರ್ತಾರೆ, ವೀಡಿಯೋ ಮಾಡಿರ್ತಾರೆ. ಅಲ್ಲ, ನಿಮ್ಮ ಮಾನ ಮರ್ಯಾದೆ ಇರೋರು, ಅರ್ಥ ಆಯ್ತಾ? ಸೊ ಯಾರು ಕಮೆಂಟ್ ಮಾಡ್ತಾರೋ, ಆಯಿತಾ, ನೀನು ಅಷ್ಟು ಫ್ರೀ ಆಗಿದೆಯಾ ಅಂತಂದರೆ ನೀನೇನಾದ್ರು ಲೈಫಲ್ಲಿ ಅಚೀವ್ ಮಾಡಿ ನೀನು ತೋರಿಸ್ಬೇಕು, ಅರ್ಥ ಆಯ್ತಾ? ಅದಾದಮೇಲೆ ನೀವು ಕಮೆಂಟ್ ಹೊಡಿಬೇಕು. ಸುಮ್ಮನೆ ಹೋಗ್ಬಿಟ್ಟು ಕಮೆಂಟ್ ಹೊಡೆದ್ಬಿಡೋದು, ಸುಮ್ಮನೆ ಕೆಟ್ಟದಂಗೆ ಮಾತಾಡೋದು, ಇದರಿಂದ ಯೂಟ್ಯೂಬರ್ಸ್ಗಳ ಮೇಲೆ ತುಂಬ ಪರಿಣಾಮ ಬೀರುತ್ತೆ. ಅವ್ರೇನೋ ಕಷ್ಟಪಟ್ಟು ಎಫರ್ಟ್ಸ್ ಹಾಕಿ ಟೈಮ್ ತಗೊಂಡು ಮನೇಲಿ ಪರ್ಮಿಷನ್ ತಗೊಂಡು ಯೂಟ್ಯೂಬಲ್ಲಿ ವೀಡಿಯೋ ಮಾಡ್ತಾ ಇರ್ತಾರೆ, ಅರ್ಥ ಆಯ್ತಾ? ಯಾವನೋ ಬಂದ್ಬಿಟ್ಟು ನಿಂಗೆ ಕೆಟ್ಟದಾಗ ಕಮೆಂಟ್ ಹಾಕ್ಬಿಟ್ರೆ ಅವರು ಎಲ್ತಿ ಏನಾಗಬೇಕು, ಅಪ್ ಆ್ಯಂಡ್ ಡೌನ್ ಆಗಲ್ವಾ, ಆಯಿತಾ? ಈಗ ಒಂದು ಖುಷಿ ವಿಚಾರ ನಿಮ್ಮ ಲೈಫಲ್ಲಾದರೆ ನಿಮ್ಗೆ ಎಷ್ಟು ಹ್ಯಾಪಿ ಆಗುತ್ತೆ, ಆವಾಗ ತುಂಬ ಚೆನ್ನಾಗಿರುತ್ತೆ ಮೈಂಡು. ಏನೋ ಒಂದು ಕೆಟ್ಟ ವಿಚಾರ ಆಯಿತು ಲೈಫಲ್ಲಿ ಅಂತಂದರೆ ನಿಮ್ಮ ಮೈಂಡ್ ಎಷ್ಟು ಸ್ಟ್ರೆಸ್ ಆಗುತ್ತೆ, ಆಯಿತಾ? ಎಷ್ಟು ಒದ್ದಾಡ್ತೀರಾ ಅಲ್ವಾ? ಅದನ್ನು ನೀವೇ ಅನುಭವಿಸ್ಬೇಕು, ನೀವೇ ಒದ್ದಾಡಬೇಕು, ಅರ್ಥ ಆಯ್ತಾ? ಹಾಗೆ ಯೂಟ್ಯೂಬಲ್ಲೂ ಅಷ್ಟೇ, ಒಬ್ರು ಯಾರಿಗೊಬ್ರಿಗೆ ಏನೋ ಒಂದು ಮಾಡ್ತೀರಾ, ಏನೋ ಒಂದು ರಿಯಾಕ್ಟ್ ಮಾಡ್ತೀರಾ, ಅಥವಾ ಯಾರ ಬಗ್ಗೆನೋ ಒಂದು ಕೆಟ್ಟದಾಗ ಮಾತಾಡ್ತೀರಾ, ವೀಡಿಯೋ ಹಾಕ್ತೀರಾ ಅವ್ರ ಬಗ್ಗೆ ಅಂತಂದರೆ, ಸೊ ಯೋಚನೆ ಮಾಡಬೇಕು ಆ ವ್ಯಕ್ತಿ ನೆಕ್ಸ್ಟ್ ಏನಾಯ್ತಾನೆ ಅಂತ, ಆಯಿತಾ? ಅದನ್ನು ಯಾರು ಜಗತ್ತು ಯೋಚನೆ ಮಾಡಲ್ಲ. ಏನಿದ್ರು ಕೇವಲ ವ್ಯೂಸ್, ದುಡ್ಡು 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 ದುಡ್ಡು. ಅಯ್ಯೋ, ಆ ದುಡ್ಡು ಅವನಜ್ಜಿ, ನಾನು ಹೇಳೋದೇನು ಗೊತ್ತಾ ಗೈಸ್, ಜಗತ್ತಲ್ಲಿ ದುಡ್ಡು ಅನ್ನೋ ಕಾನ್ಸೆಪ್ಟೇ ಇರಬಾರ್ದಿತ್ತು, ಅವಾಗೆಲ್ಲ ನೆಟವಾಗಿರ್ತಿದ್ರು, ಅರ್ಥ ಆಯ್ತಾ? ಈ ಪ್ರತಿ ಏನೋ ತಗೊಳಕ್ಕೊಂದು ದುಡ್ಡು ಬೇಕು, ಇನ್ನೊಂದು ಮಾಡೋಕ್ಕೊಂದು ದುಡ್ಡು ಬೇಕು, ಆಯಿತಾ? ಅದೇನು ದುಡ್ಡು ಲೈಫಲ್ಲಿ ಅದೇನು ದುಡ್ಡು ಐತೆ ನಾನು ನೋಡ್ತೀನಿ ಗೈಸ್, ನಾನು ಅದನ್ನು ಮಾಡ್ತೀನಿ, ಅರ್ಥ ಆಯ್ತಾ? ಸೊ ನನಗೀಗ ಎಷ್ಟು ನಾನು ಮಾಡೋಕ್ಕೆ ಸಾಧ್ಯ ಅಷ್ಟೆಲ್ಲ ನಾನು ಮಾಡ್ತೀನಿ, ನೋಡೋಣ ಅದು ಎಷ್ಟು ದುಡ್ಡು ಮಾಡೋಕ್ಕಾಗುತ್ತೆ ನಾನು ಮಾಡ್ತೀನಿ, ಆಯಿತಾ? ಅದೇನು ಸಿಗುತ್ತೆ ಅದ್ರಲ್ಲಿ ನಾನು ನೋಡ್ತೀನಿ, ಏನೂ ಸಿಗಲ್ಲ ಗೈಸ್, <laughs> ಅರ್ಥ ಆಯ್ತಾ?
ಸಾವಿರಾರು ಗಟ್ಟಲೆ ದುಡ್ಡು ಮಾಡ್ತೀನಿ, ಆಯಿತಾ? ಸಾವಿರಾರು ಗಟ್ಟಲೆ ದುಡ್ಡು ಬರುತ್ತೆ, ಲಕ್ಷಗಟ್ಟಲೆ ದುಡ್ಡು ಮಾಡ್ತೀನಿ, ಆಯಿತಾ? ಅದರಲ್ಲಿ ಏನೂ ಸಿಗಲ್ಲ. ಅಮ್ಮಮ್ಮ ಅಂತಂದ್ರೆ ಏನು, ಒಂದು ಸ್ವಲ್ಪ ಏನೋ 5 ಸ್ಟಾರ್ ಹೋಟ್ಲಲ್ಲಿ ಊಟ ಮಾಡ್ಬೋದು ಅಷ್ಟೇ, ಆಯಿತಾ? ಬಟ್ ಎಷ್ಟು ತಿನ್ನೋಕ್ಕಾಗುತ್ತೆ ಅಷ್ಟೇ ತಿನ್ನೋಕ್ಕಾಗೋದು, ನನಗೆ ಗೊತ್ತದು, ಆಯಿತಾ? ಏನು ಅಮ್ಮಮ್ಮ ಅಂತಂದ್ರೆ ಏನೋ ಒಂದು ತಗೋಬೋದು, ಐಫೋನು ಗೀಫೋನು ಅದು ಇದು ಏನು ತಗೊಂಡು ಏನು ಸಮಾಧಾನ, ಅರ್ಥ ಆಯ್ತಾ? ನಾನು ನೋಡಿದ್ದೀನಿ, ಆಯಿತಾ? ಸೊ ಏನು ಅಂಥದ್ದೇನು ಏನೂ ಆಗಲ್ಲ, ಏನೋ ಸ್ವಲ್ಪ ಒಂದು ಸ್ವಲ್ಪ ರೇಂಜು ಸ್ವಲ್ಪ ಚೇಂಜ್ ಆಗುತ್ತೆ ಅಷ್ಟೇ, ಅದು ಬಿಟ್ಟರೆ ಇನ್ನೇನು ವರ್ಕೌಟ್ ಆಗಲ್ಲ ಅಲ್ಲಿ. ಐಫೋನು ತಗೊಂಡೆ, ಯೂಸ್ ಮಾಡಿದೆ, ಏನಾಯಿತು ಅಷ್ಟೇ, ದುಡ್ಡಿನ ವ್ಯಾಲ್ಯೂ ಅಷ್ಟೇ, ಆಯಿತಾ? ಜಗತ್ತು ಅದನ್ನು ತಿಳ್ಕೊಳ್ಳಲ್ಲ, ಜನಗಳು ಅದನ್ನು ಅರ್ಥ ಮಾಡ್ಕೊಳ್ಳಲ್ಲ. ಸೊ ಏನಿದ್ರು ಅವ್ರು ಆರಾಮಾಗಿದ್ದಾರೆ, ಇವ್ರು ನೋಡೋಕೆ ಇದಾಗಿದ್ದಾರೆ ಅಂತಂದರೆ ಅವ್ರಿಗೆ ಬೆಲೆ ಕೊಡ್ತಾರೆ, ಕೊಡಲಿ ಕೊಡಲಿ ಕೊಡಲಿ, ಆ ಕಡೆಗೆ ಹೋಗಲಿ, ಆಯಿತಾ? ಅವರು ಅವ್ರಿಗೆ ಏನೇನಾಗಬೇಕು ಅದಾಗುತ್ತೆ ನೆಕ್ಸ್ಟು, ಅರ್ಥ ಆಯ್ತಾ? ಬಟ್ ನಾವೇನು ಅಂತಂದರೆ ನಾವು ಪ್ಯೂರಾಗಿ ಸಿಂಪಲ್ ಗೈಸ್, ಜಗತ್ತಲ್ಲಿ ಯಾರ ಬಗ್ಗೆನೂ ಯೋಚನೆ ಮಾಡೋಕ್ಕೆ ಹೋಗಬೇಡಿ, ಕೇವಲ ನಿಮ್ಮ ಪೇರೆಂಟ್ಸ್ ಬಗ್ಗೆ ಯೋಚನೆ ಮಾಡಿ, ಅವ್ರಿಗೋಸ್ಕರ ಅವ್ರನ್ನ ಚೆನ್ನಾಗಿ ನೋಡ್ಕೊಳ್ಳಿ ಅಷ್ಟೇ, ಆಯಿತಾ? ಅದು ಬಿಟ್ಟು ಇನ್ನೇನು ಎಕ್ಸ್ಟ್ರಾ ಏನು ಮಾಡೋಕೆ ಹೋಗ್ಬೇಡಿ, ಯಾರಿಗೂ ಏನು ಮಾಡೋಕೆ ಹೋಗ್ಬೇಡಿ. ನಾನಂತೂ ಲೈಫಲ್ಲಿ ಯಾರಿಗೂ ಏನೂ ಮಾಡಲ್ಲ, ನಾನು ಮಾಡೋರು ನಮ್ಮ ಪೇರೆಂಟ್ಸ್ಗೋಸ್ಕರ ಅಷ್ಟೇ, ಆಯಿತಾ? ಪೇರೆಂಟ್ಸ್ಗೋಸ್ಕರ, ನನಗೋಸ್ಕರ ಅಷ್ಟೇ, ಆಯಿತಾ? ಸೊ ಹಾಗಾಗಿ ಯೂಟ್ಯೂಬಲ್ಲಿ ವೀಡಿಯೋ ಮಾಡೋರಿಗೆ ನಾನು ನಿಮ್ಗೆ ಹೇಳೋದಿಷ್ಟೇ, ಲೈಫಲ್ಲಿ ಅಪ್ಪು ಡೌನ್ ಆಗ್ತಾ ಇರುತ್ತೆ. ಕೆಲವೊಂದು ಸಲ ವ್ಯೂಸ್ ಬರ್ಬೋದು, ಕೆಲವೊಂದು ಸಲ ಬರದೇ ಇರ್ಬೋದು, ಸಬ್ಸ್ಕ್ರೈಬರ್ಸ್ ಬರ್ಬೋದು, ಬರದೇ ಇರ್ಬೋದು. ಅದು ಯಾವುದಕ್ಕೂ ಕೂಡ ತಲೆ ಕೆಡಿಸ್ಕೊಬೇಡಿ. ನಿಮ್ಮ ಕೆಲಸ ಏನಿದೆ ಅದನ್ನು ನೀವು ಮಾಡಿ, ವೀಡಿಯೋಸ್ ಹಾಕಬೇಕು, ಎಫರ್ಟ್ ಹಾಕ್ಬೇಕು, ಹಾಕಿ, ಆಯಿತಾ? ಬ್ರೋ ಬರ್ತಿಲ್ಲ ಬ್ರೋ, ವ್ಯೂಸ್ ಬರ್ತಿಲ್ಲ ಬ್ರೋ, ಅರ್ನಿಂಗ್ಸ್ ಆಗ್ತಾಯಿಲ್ಲ ಬ್ರೋ, ಆಗಲ್ಲ ಗೈಸ್, ಯಾವುದೂ ಆಗಲ್ಲ, ಯಾವುದೂ ಸಿಂಪಲ್ಲಾಗಿ ಸಿಗಲ್ಲ, ಆಯಿತಾ? ಕಷ್ಟ ಇದೆ ಜೀವನ, ಬಟ್ ಮಾಡಬೇಕು, ತೋರಿಸ್ಬೇಕು, ಆಯಿತಾ? ಸೊ ತುಂಬ ಜನ ನನ್ನ ಇದು ಮಾಡ್ತಾರೆ, ಆಯಿತಾ? ಲೈಕ್ ಏ ಲಕ್ಕಿ ಲಿಕೇಶಸ್ಗೆ ಏನೂ ಇರಲ್ಲ ಗುರು, ಅವ್ರಿಗೇನು ಅಷ್ಟೇನು ಅಷ್ಟೊಂದು ರೀಚ್ ಇಲ್ಲ, ಅವ್ರಿಗೆಲ್ಲ ಯಾವ ದುಡ್ಡು ಬರಲ್ಲ. ಬರಲ್ಲ ಅಂದಮೇಲೆ ನಾನು ಯಾಕೆ ತಗೋತೀನಿ ಐಫೋನು? ಬರಲ್ಲ ಅಂದಮೇಲೆ ನಾನು ಯಾಕೆ ಬಿಂದಾಸಾಗಿದ್ದೀನಿ ಲೈಫಲ್ಲಿ? ನಂಗೆ ಗೊತ್ತು, ಆಯಿತಾ? ಸೊ ನನಗೆ ಎಲ್ಲೆಲ್ಲಿಂದ ಹೆಂಗೆ ಹೆಂಗೆ ಬರುತ್ತೆ, ಯಾವ್ಯಾವ ಥರ ಎಲ್ಲ ನನಗೆ ಗೊತ್ತು ಸತ್ಯ, ಅದನ್ನು ನಾನು ಮೇಂಟೈನ್ ಮಾಡ್ಕೊತೀನಿ, ಅರ್ಥ ಆಯ್ತಾ? ಸೊ ಅದನ್ನು ಎಲ್ಲರೂ ಹೇಳೋ ಅವಶ್ಯಕತೆ ಇಲ್ಲ. ಕರೆದು ಕರೆದು ನೋಡಮ್ಮ ಹಿಂಗಿದೆ ಹಿಂಗಿದೆ, ಈ ಸಿಚುವೇಶನ್ ಈ ಥರ, ಇಲ್ಲಿಂದ ಬರುತ್ತೆ ಅಲ್ಲಿಂದ ಬರುತ್ತೆ, ಬೇಕಾಗಿಲ್ಲ, ಆಯಿತಾ? ಅವರೇ ನಮ್ಮ ಜೊತೆಗಿದ್ದವ್ರ, ಒಡ ಹುಡ್ತವ್ರ, ಅಥವಾ ಬಿದ್ದಾಗ ಏನಾದ್ರು ಹಿಡ್ದಿದ್ರ ಕೈನ? ಇಲ್ಲ, ನಾನು ಯಾರಿಗೂ ಕೊಡಲ್ಲ, ಆಯಿತಾ? ಪ್ರೂಫ್ ಕೊಡಲ್ಲ, ನಾನು ಇಲ್ಲಿಂದ ಬರುತ್ತೆ ಇಲ್ಲಿಂದ ಮಾಡ್ತೀನಿ ಹಂಗೆ ಗೊತ್ತು ನನಗೆ ಹೆಂಗೆ ಬರುತ್ತೆ ನನಗೆ ಮಾತ್ರ ಗೊತ್ತು, ಅದನ್ನು ನಾನು ಹೆಂಗೆ ಯೂಸ್ ಮಾಡ್ಕೋಬೇಕು ಅದನ್ನು ನಾನು ಮಾಡ್ತೀನಿ. ಹಂಗೆ ನೀವು ಅಷ್ಟೇ ಗೈಸ್, ಎಫರ್ಟ್ಸ್ ಹಾಕಿ ಅದಕ್ಕೇನು ಸಿಗ್ಬೇಕು ಅದು ಸಿಗುತ್ತೆ, ಆಯಿತಾ? ಸೊ ಬದುಕು ತೋರಿಸಿ ಜಗತ್ತಲ್ಲಿ, ಆಯಿತಾ? ಏನು ದುಡ್ಡು ದುಡ್ಡು ದುಡ್ಡು, ನಾನು ತೋರಿಸ್ತೀನಿ ದುಡ್ಡು, ಆಯಿತಾ? ಸೊ ತೋರ್ಸೋಣ ಬನ್ನಿ ಗೈಸ್, ಅಷ್ಟೇ. ಇವತ್ತಿಂದ ಎಲ್ಲ ರೆಡಿಯಾಗಿ ಯಾವುದಕ್ಕೂ ಕೂಡ ತಲೆ ಕೆಡಿಸ್ಕೊಬೇಡಿ, ಯಾವುದಕ್ಕೂ ಡಿಸ್ಟರ್ಬ್ ಆಗ್ಬೇಡಿ, ಮೈಂಡನ್ನು ಕರೆಕ್ಟಾಗಿ ಇಟ್ಕೊಳ್ಳಿ, ಕರೆಕ್ಟಾಗಿರೋರನ್ನ ಫಾಲೋ ಮಾಡಿ, ಅವಾಗ ಕರೆಕ್ಟಾಗಿರ್ತೀರ, ಇಷ್ಟೇ. Thank you. <laughs>